ಸ್ಥಾಪನೆಗೊಂಡಂತಹ ಶ್ರೀ ಜನಾರ್ದನ ಸ್ವಾಮಿಯ ವಿಶೇಷತೆ ಏನು ಕೇಳಿದ್ರೆ ಒಂದು ಕೈಯಲ್ಲಿ ಗದಾ ಪಿಂಡದಾರಿ ಆದ್ದರಿಂದ ಮೋಕ್ಷದಾಯಕ ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ಅಪರ ಕ್ರಿಯಾದಿಗಳು ಈ ಜನಾರ್ದನ ಸ್ವಾಮಿಯ ಸನಿಧದಲ್ಲಿ ವಿಶೇಷವಾಗಿ ನಡೆಯುತ್ತದೆ ಹಿಂದೆ ಕುಟುಂಬದಲ್ಲಿ ಶಿಶು ಮರಣಪಟ್ಟಾಗ ಅದಕ್ಕೆ ಪ್ರಾಯ ಆದಾಗ ಅಂದರೆ ಹೆಣ್ಣಿಗೆ ಹದಿನಾರು ವರ್ಷ ಗಂಡಿಗೆ ಹದಿನೆಂಟು ವರ್ಷ ಮೋಕ್ಷ ವಿಷ್ಣು ಸಾಹಿತ್ಯ ವಿಷ್ಣು ಸಾನ್ನಿಧ್ಯದಲ್ಲಿ ಮೋಕ್ಷನಾರಾಯಣ ಬಲಿ ಅಥವಾ ಪ್ರೇತ ವಿವಾಹ ನಮ್ಮ ಬಳಿ ಸಂಪ್ರದಾಯ ಅಥವಾ ಗೋತ್ರ ಸಂಪ್ರದಾಯದಂತೆ ಮೋಕ್ಷನಾರಾಯಣ ಬಲಿ ಗೋತ್ರ ಸಂಪ್ರದಾಯದವರಿಗೆ ಮೋಕ್ಷನಾರಾಯಣ ಬಲಿ ಬಳಿ ಸಂಪ್ರದಾಯದವರಿಗೆ ವಿಶೇಷವಾಗಿ ಪ್ರೇತ ವಿವಾಹ ಅಂದರೆ ಕುಟುಂಬದಲ್ಲಿ ಹೆಣ್ಣು ಗಂಡು ತೀರಿದಾಗ ಅದಕ್ಕೆ ಹದಿನೆಂಟು ಅಥವಾ ಹದಿನಾರು ವರ್ಷದ ನಂತರ ಅದಕ್ಕೆ ಪ್ರಾಯ ಬರ್ತದಂತೆ ಅದಕ್ಕಾಗಿ ಮೂರು ಅಮುವ ಒಂದು ತೆಂಗಿನಕಾಯಿಯಲ್ಲಿ ಆ ಪ್ರೇತವನ್ನು ಆಕರ್ಷಣೆ ಮಾಡಿ ಆ ಪ್ರೇತಕ್ಕೆ ವಿವಾಹ ಮಾಡುವ ಸಂಪ್ರ ಪ್ರಥಮ ಅಮಾವಾಸ್ಯ ದಿನ ಆಕರ್ ಪ್ರೇತನ್ನು ಆಕರ್ಷಣೆ ಮಾಡಿ ಎರಡನೇ ಅಮಾವಾಸ್ಯ ಸಮುದ್ರ ಯಾ ತೀರ್ಥ ಸ್ನಾನ ಮೂರನೇ ಅಮಾವಾಸ್ಯೆಗೆ ಅದಕ್ಕೆ ದಶವಿಧಿ ಸ್ನಾನ ಪ್ರದಾನ ತಿಲಹೋಮ ದಶದಾನಾದಿ ಚತುಷ್ಪದಾದಿ ದಾನಗಳನ್ನು ಮಾಡಿ ಅದಕ್ಕೆ ವಿವಾಹ ಅದಕ್ಕೆ ಹುಡುಗಿ ಯಾ ಹುಡುಗ ಸಿಕ್ಕದೇ ಇದ್ದಾಗ ತೆಂಗಿನ ಗಿಡದಲ್ಲಿ ಅಂದರೆ ಕಾಮದೇನು ಕಲ್ಪವೃಕ್ಷ ಎನ್ನುವಂಥ ಪ್ರತೀತಿಯಿಂದ ತೆಂಗಿನ ಗಿಡದಲ್ಲಿ ವಿವಾಹ ಮಾಡ್ತಾ ಇದ್ದೇವೆ ಇಲ್ಲಿ ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ತುಂಬ ನಡ ಪ್ರತಿ ಅಮಾವಾಸ್ಯ ದಿನ ತುಂಬ ನಡೀತೇವೆ ಹತ್ತಾರು ವಿವಾಹ ಸಂಪ್ರದಾಯಗಳು ಇಲ್ಲಿ ನಡೀತವೆ ಅದಕ್ಕೆ ನಾವು ನಿಶ್ಚಿತಾರ್ಥಶಾಸ್ತ್ರ ದೇವಾಜ್ಞೆ ದ್ವಿಜ ಸನ್ನಿಧವು ಎನ್ನುವಂತೆ ಇದಕ್ಕೆ ಸಾಕ್ಷಿ ಯಾರು ಕೇಳಿದರೆ ದೇವರು ಅಗ್ನಿ ದ್ವಿಜ ಸಮೂಹವೇ ಇದಕ್ಕೆ ನಮಗೆ ಸಾಕ್ಷಿ ದೇವರ ಮಂಟಪದ ಎದುರು ನಿಶ್ಚಯಶಾಸ್ತ್ರವನ್ನು ಮಾಡಿ ಆನಂತರ ದಾರೆಯಿರುವಂತಹ ಸಂಪ್ರದಾಯ ಕರಿಮಣಿ ಕಾಲುಂಗ್ರ ಇತ್ಯಾದಿಗಳು ಹೂವು ಎಲ್ಲವನ್ನೂ ಇಟ್ಟು ದೇವರ ಸಾನ್ನಿಧ್ಯದಲ್ಲೇ ನಾವು ವಿವಾಹ ಮಾಡಿ ಆ ಫಲವನ್ನು ವಿವಾಹ ಆದ ನಂತರ ದೇವರ ಸಾನ್ನಿಧ್ಯದಿಂದ ಅವರವರ ಕುಟುಂಬಕ್ಕೆ ಸಂಬಂಧಪಟ್ಟಂತಹ ದೈವ ಸಾನ್ನಿಧ್ಯದಲ್ಲಿ ಒಡೆದು ಬಳಸುವಂತಹ ಕ್ರಮ ಅಂದರೆ ಎಡೆಮಿಸಾಲು ಅಂತ ಹೇಳ್ತೇವೆ ಊರು ಭಾಷೆಯಲ್ಲಿ ಎಡೆಮಿಸಾಲನ್ನು ಕೊಟ್ಟು ಅದಕ್ಕೆ ದೇವರ ಸಾನ್ನಿಧ್ಯದಲ್ಲಿ ಕೊಟ್ಟು ಕುಟುಂಬಕ್ಕೆ ರಕ್ಷಣೆ ಕೊಡ್ತಾ ಅಂತ ನಮ್ಮ ಭಾವನೆ ಹಿಂದಿನಿಂದ ಈ ಸಂಪ್ರದಾಯ ನಡೀತಾ ಬಂದೆ ಇತ್ತೀಚಿನ ದಿನಗಳಲ್ಲಿ ವಿಶೇಷವಾಗಿ ಈ ಸಾನ್ನಿಧ್ಯದಲ್ಲಿ ಅಮಾವಾಸ್ಯ ದಿನ ವಿಶೇಷವಾಗಿ ಈ ಕಾರ್ಯ ನಡೀತಾ ಇದೆ ನಾವು ಇಲ್ಲಿ ಸ್ಥಳೀಯರು ಅಂದರೆ ಪಕ್ಕ ಬಂದರ್ತೀವಿ ಅನ್ನೋರು ನಮ್ಮ ಮಾವ ಆಲ್ಮೋಸ್ಟ್ ಒಂದು ಫಿಫ್ಟಿ ಇಯರ್ಸ್ ಊರಿಗೆ ಬಿಟ್ಟು ಹೋದವರು ವಾಪಸ್ ಮನೆಗೆ ಬಂದಿಲ್ಲ ನಾವು ಅದನ್ನು ಮರೆತು ಬಿಟ್ಟಿದ್ವಿ ಮೊನ್ನೆ ಆರೋಡ ಪ್ರಶ್ನೆ ಕೇಳಿದಾಗ ಅಲ್ಲಿ ಪ್ರಶ್ನೆಯಲ್ಲಿ ಈ ವಿಷಯ ಪ್ರಸ್ತಾಪವಾಗಿ ಅವರು ಈಗಾಗಲೇ ತೀರ್ಕೊಂಡಿದ್ದಾರೆ ಅವರನ್ನು ಧರ್ಮ ವಿಧಿಗಳನ್ನು ಕ್ರಮಬದ್ಧವಾಗಿ ಮಾಡಬೇಕಂತ ಅವ್ರು ಹೇಳಿದ ಪ್ರಕಾರ ನಾವು ಅಕ್ಕಪಕ್ಕದಲ್ಲಿ ವಿಚಾರಿಸಿದಾಗ ಅಥವಾ ಮತ್ತು ಮೊದಲು ಒಂದು ಪೇಪರ್ ಕಟ್ಟಿಂಗ್ ನೋಡಿ ಇಲ್ಲಿ ಕೂಡ್ಲಿ ಜನಾರ್ದನ ಟೆಂಪಲ್ನಲ್ಲಿ ಇದನ್ನು ಶಾಸ್ತ್ರೋಕ್ತವಾಗಿ ಮಾಡ್ತಾರೆ ಭಾಳಷ್ಟು ಮಂದಿ ಇಲ್ಲಿ ಮಾಡಿಸ್ತಾ ಇದ್ದಾರೆ ಅಂತ ತಿಳ್ಕೊಂಡು ಇಲ್ಲಿನ ಭಟ್ಟ ಉಡುಪರನ್ನು ಮೀಟ್ ಮಾಡಿ ಅವ್ರ ಹತ್ರ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಿ ಇವತ್ತಿಗೆ ಅದು ಎಲ್ಲ ಕರ್ಮ ಏನೇನು ಮಾಡಬೇಕಿತ್ತು ಅದನ್ನೆಲ್ಲ ಮಾಡಿ ಅದ್ರ ಜೊತೆಗೆ ಪಿಶಾಚಿ ಮದುವೆ ಪ್ರೇತ ಬದೆಯನ್ನು ಮುಗಿಸಿ ಪ್ರೇತ ಬಾಧೆಯಿಂದ ನಮ್ಮ ಕುಟುಂಬ ಮುಕ್ತವಾಗಿದೆ ಎಂಬ ನಂಬಿಕೆಯೊಂದಿಗೆ ನಾವು ಇವತ್ತು ದೇವಸ್ಥಾನದಿಂದ ನಮ್ಮ ಮನೆಯ ಕುಟುಂಬದಲ್ಲಿ ಒಂದು ಪ್ರೇತ ಬಾಧೆ ಇದೆ ಅಂತ ಹೇಳಿ ದರ್ಶನದಲ್ಲಿ ಅದಕ್ಕೋಸ್ಕರ ನಾವು ಎಲ್ಲ ಕಡೆ ಪ್ರೇತ ಬಾಧೆ ನಿವಾರಣೆಗಾಗಿ ಎಲ್ಲಾ ಕಡೆ ಆವಾಗ ನಮ್ಮ ಸಂಬಂಧಿಕರಲ್ಲಿ ಒಬ್ಬರು ಬಾರ್ಕೂರು ಕುಡ್ಲಿ ಜನಾರ್ದನ ದೇವಸ್ಥಾನದಲ್ಲಿ ಪರಿಹಾರ ಮಾಡ್ತೀವಿ ಅಂತೇಳಿ ಹೇಳಿದ್ರು ಆವಾಗ ಅವರ ಹತ್ರ ನಾವು ಈ ದೇವಸ್ಥಾನದ ಪುರೋಹಿತರ ನಂಬರ್ ತಗೊಂಡು ಯಾವಾಗ ಬರಬೇಕು ಏನೆಲ್ಲ ತಕೊಂಡು ಬರಬೇಕು ಅಂತ ಕೇಳಿದ್ವಿ ಅದಕ್ಕೆ ಅವರು ಅಮಾವಾಸ್ಯ ದಿನ ಬೆಳಗ್ಗೆ ಆ ಫಲ ತಾಂಬೂಲ ಹುಡುಗಿಗೆ ಸೀರೆ ಮತ್ತು ಹುಡುಗನಿಗೆ ಪಂಚೆ ಧಾನ್ಯ ದ ಕಡೆಗೆ ಚಿಲ್ಲರೆ ಇವನ್ನೆಲ್ಲ ತೊಗೊಂಡು ಬನ್ನಿ ನಾವು ಪರಿಹಾರ ಮಾಡಿಕೊಡ್ತೇವೆ ಅಂತ ಹೇಳಿದರು ಅದಕ್ಕೋಸ್ಕರ ನಾವು ಗುರುವಾರ ಬೆಳಗ್ಗೆ ಒಂಬತ್ತುವರೆಗೆ ಇಲ್ಲಿದ್ವಿ ಇಲ್ಲಿ ಆ ಹುಡುಗಿಗೆ ಬೇಕಾದಂತ ಕರಿಮಣಿ ಕಾಲುಂಗೂರ ಕಡೆಗೆ ಫಲದ ಕಾಯಿ ಎಲ್ಲ ತಗೊಂಡು ಬಂದಿದ್ದೆ ಗುರುಹಿತರು ಹೋಮ ಮಾಡಿ ಆ ಫಲಕ್ಕೆ ಕರಿಮಣಿ ಮತ್ತೆ ಹೂವನ್ನೆಲ್ಲ ಇಟ್ಟು ಮದುವೆಯನ್ನು ಮಾಡಿದ್ರು ಮದ್ವೆ ಮಾಡಿ ಅದನ್ನ ಇನ್ನು ಇನ್ನೂ ಬರೋದಿಲ್ಲ ಪ್ರೇದಬಾಧೆ ನಿಮಗೆ ಆಗೋದಿಲ್ಲ ಅಂತೇಳಿ ಹೇಳಿ ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಇನ್ನು ಯಾವತ್ತು ಭೇದ ಬಾಧೆ ಬರೋದಿಲ್ಲ ಅಂತೇಳಿ ಹೇಳಿದ್ದಾರೆ ಅವರ ಮೇಲೆ ನಂಬಿಕೆ ಇಟ್ಟು ನಾವು ಇಲ್ಲಿ ಬಂದಿದ್ವಿ ಒಳ್ಳೆ ರೀತಿಯಾಗಿ ಕಾರ್ಯವನ್ನು ಮಾಡಿಕೊಟ್ಟಿದ್ದಾರೆ